ಇದೀಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಈಗ ಆಸ್ಪತ್ರೆಗೆ ಸೇರಿದ್ದಾನೆ. ಹೌದು, ಅವನಿಗೆ ಊಟದಲ್ಲಿ ವಿಷ ಆಗಿದೆ. ಊಟದಲ್ಲಿ ವಿಷ ಆಗಿ ಈಗ ಡ್ರೋನ್ ಪ್ರತಾಪ್ ಆಸ್ಪತ್ರೆಗೆ ಸೇರಿದ್ದಾನೆ. ಘಟನೆ ಈಗ ನಡೆದಿದೆ. ಸದ್ಯ ಇದರಿಂದ ದೊಡ್ಡ ಮಟ್ಟಿಗೆ ಈಗ ಮನೆಯಲ್ಲೇ ಶಾಕಿಂಗ್ ಆಗಿದೆ ಅಂತ ಹೇಳ್ಬೋದು. ಯಾರಿಗೂ ಆಗದಿರೋಂಥ ವಿಷ ಪ್ರತಾಪ್ ಒಬ್ಬನಿಗೆ ಹೇಗೆ ಆಯಿತು ಎಂಬ ಸಾಕಷ್ಟು ಅನುಮಾನಗಳು ಕೂಡ ಈಗ ಎಡೆ ಮಾಡಿಕೊಡ್ತದೆ. ಇನ್ನೇನು ಡ್ರೋನ್ ಪ್ರತಾಪ್ ಇನ್ನೇನು ವಿನ್ನರ್ ಆಗುವಂಥ ಸ್ಥಿತಿಲಿದ್ದ ಅನ್ನೋಷ್ಟರಲ್ಲೇ ಈ ಘಟನೆ ನಡೆದಿರೋದು ಬಹುತೇಕ ಅನುಮಾನಗಳಿಗೆ ಕಾರಣ ಆಗಿದೆ. ಮನೆಯೊಳಗಿದ್ದವರು ಏನಾದರೂ ಈ ಥರ ಕೆಲಸ ಮಾಡಿಬಿಟ್ರ, ಬೇಕು ಅಂತ ಅವ್ನಿಗೆ ಹೊಟ್ಟೆ ನೋವು ಬರಲಿ ಅಂತ ಹಿಂಗೆ ಮಾಡಿದ್ದಾರೆ ಅಂತೇಳಿ ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ ಈ ವಾರ ಮತ್ತೆ ಡೇಂಜರ್ ಝೋನ್ಗೆ ಬಂದಿದ್ದಾನೆ. ಈಗಾಗಲೇ ನಾಮಿನೇಟ್ ಕೂಡ ಆಗಿದ್ದಾನೆ. ವರ್ತೂರ್ ಮತ್ತು ಮೈಕಲ್ ಈ ವಾರ ಇಬ್ಬರಲ್ಲಿ ಒಬ್ಬರು ಹೋಗ್ತಾರೆ ಅಂತ ಅಂದಾಜಿಸಲಾಗಿತ್ತು. ಆದರೆ ಈಗ ಡ್ರೋನ್ ಪ್ರತಾಪ್ ಕೂಡ ಹೋಗಬಹುದು ಅಂತ ಹೇಳಲಾಗುತ್ತೆ. ಯಾಕೆಂದರೆ ಹೊಟ್ಟೆನಿಂದ ಒದ್ದಾಡುತ್ತಿದ್ದನನ್ನು ಕಾರ್ತಿಕ್ ಸದ್ಯ ತಕ್ಷಣ ಬಿಗ್ ಬಾಸ್ಗೆ ಹೇಳ್ತಾನೆ. ಆಗ ಬಿಗ್ ಬಾಸಿಂದ ಬಂದಂಥ ವೈದ್ಯರು ಈ ಕೂಡಲೇ ಆಸ್ಪತ್ರೆಗೆ ಕಳಿಸಬೇಕು, ಫುಡ್ ಪಾಯ್ಸನ್ ಆಗಿದೆ, ತುಂಬಾ ಜಾಸ್ತಿ ಮಟ್ಟದಲ್ಲಿ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕೇಳಿಸಿಕೊಂಡಂಥ ಬಿಗ್ ಬಾಸ್ಗೂ ಕೂಡ ಶಾಕ್ ಆಗುತ್ತೆ. ಈಗ ಸದ್ಯ ಆಸ್ಪತ್ರೆಗೆ ಕಳಿಸಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತದೆ. ಸದ್ಯ ಈಗ ಡ್ರೋನ್ ಪ್ರತಾಪ್ ವಾಪಸ್ ಬರ್ತಾನಾ ಇಲ್ವಾ, ಇನ್ನು 2-3 ದಿನಗಳ ಚಿಕಿತ್ಸೆ ತೆಗೆದುಕೊಳ್ಬೇಕು ಅಂತಂದರೆ ಬಹುತೇಕ ಡ್ರೋನ್ ಪ್ರತಾಪ್ ಈ ವಾರ ಎಲಿಮಿನೇಷನ್ ಆಗ್ಬೋದು ಅಂತ ಹೇಳಲಾಗಿದೆ.